ನಮಸ್ಕಾರ ಸ್ನೇಹಿತರೆ, Manasina Mathu with Raghavendra YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಾವಿವತ್ತು ಚಿತ್ರದುರ್ಗ ತಾಲೂಕು, ಚಿತ್ರದುರ್ಗ ಜಿಲ್ಲೆಯ ಹಿರೇಗುಂಟನೂರು ಹೋಬಳಿಯ ಬೊಮ್ಮೇನಹಳ್ಳಿ ಗ್ರಾಮದಲ್ಲಿದ್ದೀವಿ ಸ್ನೇಹಿತರೆ. ಪ್ರತಿ ವರ್ಷದಂತೆ ಈ ವರ್ಷನೂ ಶ್ರೀ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ, ಪೆದ್ದಕ್ರಾಯಮ್ಮ ಹಾಗೂ ಖಾದ್ರಿಪಾಲ್ ನಾಯಕರ ಗುಗ್ಗರಿ ಹಬ್ಬ, ಮನೆ ದೇವರ ಹಬ್ಬವಂತಲೇ ಪ್ರಸಿದ್ಧವಾಗಿರುವ ಈ ಜಾತ್ರೆಯಲ್ಲಿ ನಾವು ಪಾಲ್ಗೊಂಡಿದ್ದೀವಿ ಸ್ನೇಹಿತರೆ. ಇವತ್ತು ಪ್ರಥಮ ದಿನ. ಇವತ್ತು ಎಲ್ಲ ದೇವತೆ ದೇವರುಗಳು ಗಂಗಾ ಪೂಜೆಗೆ ತೆರಳ್ತಾ ಇದ್ದಾವೆ ಸ್ನೇಹಿತರೆ. ಈ ವರ್ಷದ ವಿಶೇಷ ಏನು ಅಂತ ಹೇಳಿದರೆ, ಮಿಂಚೇರಿ ಅನ್ನೋ ಒಂದು ಸ್ಥಳಕ್ಕೆ ಗಂಗಾ ಪೂಜೆಗೆ ತೆರಳ್ತಾ ಇದ್ದಾರೆ ಸ್ನೇಹಿತರೆ. ಸಿರಿಗೆರೆ ಮಾರ್ಗವಾಗಿ ಈ ಒಂದು ಮಿಂಚೇರಿ ಅನ್ನುವಂತಹ ಒಂದು ಪುಣ್ಯಕ್ಷೇತ್ರಕ್ಕೆ ಹೊರಡ್ತಾ ಇದ್ದಾರೆ ಸ್ನೇಹಿತರೆ. ಎಲ್ಲ ಸಿದ್ಧತೆಯೊಂದಿಗೆ ದೇವಸ್ಥಾನದಿಂದ ಹೊರಟು ಭಕ್ತಾದಿಗಳ ಒಂದು ಸೇವೆಯನ್ನು ಪಡ್ಕೊತಾ ಇದ್ದಾರೆ ಸ್ನೇಹಿತರೆ. ಎಲ್ಲ ಕಾಲುಗಳಿಗೆಲ್ಲ ನೀರು ಹಾಕ್ಬಿಟ್ಟು ಆಶೀರ್ವಾದ ತೆಗೆದುಕೊಂಡು ನೀರು ಹಾಕುವಂತಹ ಒಂದು ಪ್ರಕ್ರಿಯೆಯನ್ನು ನೋಡ್ತಾ ಇದ್ರ. ಭಕ್ತಾದಿಗಳು ಕೊಡದಲ್ಲಿ, ತುಂಬಿದ ಕೊಡದಲ್ಲಿ ನೀರು ತಗೊಂಡು ಬಂದ್ಬಿಟ್ಟು ಎಲ್ಲ ದೇವರನ್ನು ಹೊತ್ತಿರ್ತಕ್ಕಂತಹ ಪಾದಕ್ಕೆ ನೀರನ್ನು ಹಾಕಿ ನಮಸ್ಕರಿಸಿ ಆ ನೀರನ್ನು ಮುಂದೆ ಹಾಕುವ ಮುಖಾಂತರ ಆ ಊರಿನ ಹೊರಗಿನವರೆಗೂ ಈ ಒಂದು ಪ್ರಕ್ರಿಯೆ ಎಲ್ಲ ಭಕ್ತಾದಿಗಳು ನೆರವೇರಿಸ್ಕೊಡ್ತಾರೆ ಸ್ನೇಹಿತರೆ. ಆ ನಂತರ ಕಾಲ್ನಡಿಗೆಯಲ್ಲಿ ಸುಮಾರು 24ರಿಂದ 25 ಕಿಲೋಮೀಟರ್ಗಳವರೆಗೆ ಸಾಗಬೇಕಾಗುತ್ತೆ ಸ್ನೇಹಿತರೆ. ಬಿಸಿಲು ಜಾಸ್ತಿ ಇರೋದ್ರಿಂದ ಬೇಗನೆ ಹೊರಡಬೇಕು ಅಂತ ಹೊರಡ್ತಾ ಇದ್ದಾರೆ. ಮಿಂಚೇರಿ ಅನ್ನೋ ಸ್ಥಳಕ್ಕೆ ನಾವು ಹೋಗ್ಬೇಕಾಗುತ್ತೆ ಸ್ನೇಹಿತರೆ. ಅಲ್ಲಿ ಹೋಗಿ ಮುಂದಿನ ವಿಡಿಯೋ ಅಪ್ಡೇಟನ್ನು ಕೊಡ್ತೀನಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಹೋಗೋಣ, ಮಿಂಚೇರಿಗೆ ಹೋಗೋಣ.